ಅಣ್ಣ, ಒಂದ್ ಕೆಜಿ ಚಿಕನ್ ಕೊಡಿ.
ಒಂದ್ ಕೆಜಿನಾ?
ಹಾ.
ಮತ್ತೆ ಚೆನ್ನಾಗಿದ್ಯಾ?
ಹ್ಞೂ ಅಣ್ಣ.
ಮತ್ತೆ ಓದ್ತಾ ಇದ್ಯಾ, ಕೆಲ್ಸಕ್ಕೆ ಹೋಯ್ತಾ ಇದೀಯಾ?
ನಮ್ಮನ್ನ ಇದ್ರೆ ಕೊಡ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅದ್ ಬಿಟ್ಟು ತಿಕ್ಕಮಕ್ಕ ಎಲ್ಲ ಕೇಳ್ಬಾರ್ದು.
ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಮಚ್ಚ, ಎಣ್ಣೆ ಹೊಡೆಯಲ್ಲ ಅಂದ್ರೂ ಹೊಡೆಸ್ದೆ, ಸಿಗರೇಟ್ ಸೇದಲ್ಲ ಅಂದ್ರೂ ಸೇಸ್ದೆ, ಕೂಲಿ ಹಾಕಲ್ಲ ಅಂದ್ರೂ ಹಾಕ್ಸ್ದೆ. ಇದ್ರಲ್ಲಿ ಅರ್ಥ ಮಾಡ್ಕೋ ನಾನ್ ನಿಮ್ಗೆ ಎಷ್ಟು ಬೆಸ್ಟ್ ಫ್ರೆಂಡ್ ಅಂತ. ಅಯ್ಯೋ ಲೌಡೆ ಕೆಬ್ಬಾಲ್, ನನ್ನ ಹಾಳು ಮಾಡಿರೋ ಬೋಳೆ ಮಗನೇ ನೀನು.
ತಾಯಿನ ಆಕೆ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು.
ಎಲ್ಲಾದ್ನ ಏನು?
ಓಯ್ ಮಚ್ಚ, ಎಲ್ಲ ಹೋಗಿದೆ? ಅವಾಗಲಿಂದ ನಾವು ನಿನ್ನ ಹುಡುಕ್ತಾ ಇದೀವಿ.
ಇವ್ರು ಹುಚ್ಚ ಮಕ್ಕಳ್ರೆ, ನನ್ ಕಾಡಲ್ಲಿ ಒಬ್ನೇ ಬಿಟ್ಬಿಡ್ತೀರಲ್ಲ.
ಹುಲಿ ಬಿದ್ಬಿಟ್ಟಿತ್ತು ಕಣ ನನ್ನ ಹಿಂದೆ ಲೇ. ಹೌದಾ ಮಚ್ಚ? ಮತ್ತೆ ಹೆಂಗೋ ತಪ್ಪಿಸ್ಕೊಂಡೆ?
ನಾನ್ ಮುಂದೆ ಓಡ್ತಾ ಇದೀನಿ, ಹುಲಿ ನನ್ನ ಹಿಂದೆ ಬರ್ತೈತೆ. ಹುಲಿ ಕಾಲ್ ಜಾರ್ ಬಿದ್ದೈತೆ.
ಹೌದಾ? ಮತ್ತೆ ಮಚ್ಚ, ಆಮೇಲೆ?
ಆಮೇಲೆ ನೀನು ಹುಲಿ ಮತ್ತೆ ಎದ್ದೇಳ್ತು. ನಾನ್ ಮುಂದೆ ಮುಂದೆ, ಹುಲಿ ನನ್ನ ಹಿಂದೆ ಹಿಂದೆ, ಹುಲಿ ಕಾಲ್ ಮತ್ತೆ ಜಾರ್ ಬಿಡ್ತು. ಸದ್ಯ ಹೆಂಗೋ ತಪ್ಸ್ಕೊಂಡ್ ಬಂದ್ಬಿಟ್ಟೆ.
ಸೂಪರ್ ಮಚ್ಚ, ನಾನಾಗಿದ್ರೆ ಏತ್ಕೊಂಡ್ಬಿಡ್ತಿದ್ದೆ ಅಲ್ಲೇ.
ಮತ್ತೆ ಹುಲಿ ಯಾವ್ದ್ರ ಮೇಲೆ ಜಾರ್ತಿತ್ತು ಅನ್ಕೊಂಡೆ ನೀನು?
ಫಾಲೋ ಮಾಡ್ರಪ್ಪ. ಹಲೋ ಶ್ರೇಯಸ್ ಬಾಯ್, ಹೇಳಿ ದೋನಿ ಬಾಯ್. ನೆಕ್ಸ್ಟ್ ಮ್ಯಾಚ್ ಆರ್ ಸಿ ಬಿ ಜೊತೆ ಅಂತಲ್ಲ, ಜೋಪಾನ ಕಂಡ್ರು ಬೀಜ ಹೊಡಿತಾರೆ. ಅವ್ರೇನ್ ಕಿತ್ಕೋತಾರೆ ಬಿಡಿ ಬಾಯ್, ಆರ್ ಸಿ ಬಿರು ಗೆಲ್ಲಲ್ಲ. ಈ ತರ ಅನ್ಕೊಂಡೆ ನಮಗೂ ಕೆ ಕೆ ಆರ್ಗೂ ಹೊಡೆದು ದೂರ ಚೆರಸ್ಲಮ್ಗೆ ಹಾಕ್ಬಿಟ್ಟವ್ರೆ.
ಏನಾದ್ರೂ ಮದ್ವೆ ಆದ್ಮೇಲೂ ನಮ್ಮ ದೋಸ್ತ ಅಪ್ಪ ಆಗ್ಲಿಲ್ಲ ಅಂದ್ರೆ? ಒಬ್ಬ ಸ್ನೇಹಿತನಾಗಿ ಅವನಿಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ. ಆದ್ರೆ ಸಮಾಜ ನನ್ನ ಕೆಟ್ಟದಾಗ್ ನೋಡುತ್ತೆ.
ಆದರೆ ಯಾರೋ ಹೇಳೋ ಇದ್ದಾರೆ, ದೋಸ್ತಿ ಅಂದಮೇಲೆ ತ್ಯಾಗ ಇದ್ದೇ ಇರುತ್ತೆ ಅಂತ. ಆ ದೋಸ್ತಿಗೋಸ್ಕರ ನನ್ನ ಮಾನನ ತ್ಯಾಗ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ನನ್ನ ದೋಸ್ತನ ಮದುವೆ ಆಗ್ಬೇಕಷ್ಟೆ.